ಹಲೋ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಪಡ್ಡು ಮಾಡೋದು ತೋರಿಸ್ತಾ ಇದ್ದೀನಿ. ಪಡ್ಡು ಮಾಡಬೇಕಾದ್ರೆ ಈ ಪಡ್ಡು ಅಕ್ಕಿನ ಎಂಟು ತಾಸು ನೆನೆಸಿ ರಾತ್ರಿ ರುಬ್ಬಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಪಡ್ಡು ಮಾಡಬೇಕು. ಅದಕ್ಕೆ ಬೇಕಾದ ಸಾಮಗ್ರಿಗಳು: ಈ ಒಂದು ಲೋಟ ದೋಸೆ ಅಕ್ಕಿಗೆ
ಕಾಲು ಲೋಟ ಉದ್ದಿನಬೇಳೆ, ಒಂದು ಸ್ಪೂನ್ ಹೆಸರುಬೇಳೆ, ಒಂದು ಸ್ಪೂನ್ ಕಡಲೆಬೇಳೆ, ಅವಲಕ್ಕಿ, ಮೆಂತ್ಯಕಾಳು ಅರ್ಧ ಅರ್ಧ ಸ್ಪೂನು. ಇವಿಷ್ಟು ಸಾಮಗ್ರಿನ ಇವನ್ನ ನಾಲ್ಕೈದು ತಾಸು ನೆನೆಸಬೇಕು. ನೀವು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡಂಗಿದ್ರೆ ಒಂದಿನ ಮುಂಚೆ ಬೆಳಗ್ಗೆ ನೆನೆ ಇಟ್ಟು ಸಾಯಂಕಾಲ ರಾತ್ರಿ ರುಬ್ಬಬೇಕು. ಅದೇ ರುಬ್ಬಿ ಮತ್ತು ಮರುದಿನ ಬೆಳಗ್ಗೆ ತನಕ ಅದನ್ನು ನೆನೆ ಇಡಬೇಕು.
ನಾನು ಇದಕ್ಕೆ ದೋಸೆ ಅಕ್ಕಿ ಒಂದು ಲೋಟ ದೋಸೆ ಅಕ್ಕಿ, ಕಾಲು ಲೋಟ ಉದ್ದಿನಬೇಳೆ, ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಹೆಸರುಬೇಳೆ, ಒಂದು ಅರ್ಧ ಸ್ಪೂನ್ ಮೆಂತ್ಯಕಾಳು ಹಾಕಿ ನಾಲ್ಕರಿಂದ ಐದು ತಾಸು ನೆನೆಸಿದ್ದೀನಿ. ಈಗ ಇದು ಮಿಕ್ಸರ್ಗೆ ಹಾಕಿ ಹಿಟ್ಟು ಮಾಡಿ ಮಾಡ್ಕೋಬೇಕು. ಹಿಟ್ಟು ಮಾಡ್ಕೊಂಡ ಅವಲಕ್ಕಿ ಒಂದು ಒಂದು ಲೋಟ ಕಾಲು ಲೋಟ ಅವಲಕ್ಕಿ ಹಾಕಿ ಅವಲಕ್ಕಿ ಒಂದು ಸ್ವಲ್ಪ ನೆನೆಸಿ ಅವಲಕ್ಕಿ ಮಿಕ್ಸ್ ಮಾಡಿ ರುಬ್ಬಬೇಕು. ರುಬ್ಬಿದ ಮೇಲೆ ಈ ಥರ ಆಗುತ್ತೆ. ಇದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಾಕಿ ಚೆಂದಾಗಿ ಕಲಸಿ ಕಲಸಿ ಇದನ್ನ ಮತ್ತೆ ನಾಲ್ಕೈದು ತಾಸು ಚೆನ್ನಾಗಿ ನೆನೆಲಿಕ್ಕೆ ಬಿಡಿ. ನೀವು ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡ್ಬೇಕಾದ್ರೆ ರಾತ್ರಿನೇ ರುಬ್ಬಿ ಇಟ್ಕೊಳ್ಳಿ. ಬೆಳಗ್ಗೆ ಸಾಫ್ಟಾಗಿ ಚೆನ್ನಾಗಿ ಪಡ್ಡು ಬರ್ತದೆ. ಇವಾಗ ಕರಿಬೇವು, ಕೊತ್ತಂಬರಿ ಸೊಪ್ಪು ಇದೆರಡು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ತೆಂಗಿನಕಾಯಿ, ಆಮೇಲೆ ಇದು ಹೆರಿದಿಟ್ಟು ಹೆರಿದು ಹಾಕಬೇಕು. ಆಮೇಲೆ ಉಪ್ಪು, ಈರುಳ್ಳಿ, ಹಸಿ ಶುಂಠಿ, ಹಸಿಮೆಣಸಿನ್ಕಾಯಿ. ಹಸಿಮೆಣಸಿನ್ಕಾಯಿ ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೋಬೇಕು. ಸ್ವಲ್ಪ ಜೀರಿಗೆ, ಕರಿಬೇವು ಸ್ವಲ್ಪ ಹೆಚ್ಚು ಹಾಕಿದ್ದೀನಿ ಹಿಂಗೆ ಸಣ್ಣಗೆ, ಕೊತ್ತಂಬರಿ ಸೊಪ್ಪು ಅದು ಕೂಡ ಸಣ್ಣಗೆ ಹೆಚ್ಚು ಹಾಕಬೇಕು, ಈರುಳ್ಳಿ, ಉಪ್ಪು. ಉಪ್ಪನ್ನ ರಾತ್ರಿನೇ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ಇದಕ್ಕೆ. ಆಮೇಲೆ ಹೆರೆದ ಹಸಿ ಶುಂಠಿ,
ಸ್ವಲ್ಪ ಜೀರಿಗೆ, ಕೊಬ್ಬರಿ ಮತ್ತು ಹಸಿಮೆಣಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ನೀವು ಬೇಕಿದ್ರೆ ಹೆಚ್ಚು ಹಾಕ್ಬೋ ಹೆಚ್ಚು ಹೆಚ್ಚು ಹಾಕ್ಬೋದು. ನಾನು ಕೊಬ್ಬರಿ ಜೊತೆ ಇದರಲ್ಲೇ ಮಿಕ್ಸ್ ಹೆರೆದು ಹಾಕಿದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಗ್ಯಾಸ್ ಮೇಲೆ ಪಡ್ಡಿನ ಹಂಚ ಇಟ್ಟು ಪಡ್ಡು ಹಂಚು ಬಿಸಿ ಆದಮೇಲೆ ಪಡ್ಡಿನ ಹಿಟ್ಟು ಹಾಕು. ಮೊದಲು ಆಯಿಲ್ ಹಾಕಬೇಕು. ಪಡ್ಡಿನ ಹಂಚು ಬಿಸಿ ಆದಮೇಲೆ ಆಯಿಲ್ ಹಾಕಿ ಪಡ್ಡಿನ ಹಿಟ್ಟು ಹಾಕಬೇಕು. ಇದೆಲ್ಲ ಮಿಕ್ಸ್ ಮಾಡಿದ್ದು ಪಡ್ಡಿನ ಹಿಟ್ಟು ಹಾಕಬೇಕು. ಇದು ಮತ್ತು ಈಸಿ ರೆಸಿಪಿ, ಬೇಗನೂ ಆಗುತ್ತೆ. ಈ ಥರ ಹಾಗೆ ಒಂದು ಸ್ವಲ್ಪ ಹೊತ್ತು ಮೇಲೆ ಮುಚ್ಚಬೇಕು. ಈ ಥರ ಒಂದು ಐದು ನಿಮಿಷ ಬಿಡಬೇಕು ಮೇಲೆ ಮುಚ್ಚಿ. ಇವಾಗ ಈ ಥರ ಆಗುತ್ತೆ ಪಡ್ಡು. ಇದನ್ನು ಇವಾಗ ತಿರುವಿ ಹಾಕಬೇಕು. ಈ ಥರ ಎಲ್ಲ ತಿರುವಿ ಹಾಕಿ ಚೆನ್ನಾಗಿ ಬೇಯಿಸ್ಬೇಕು. ಇವಾಗ ಇದು ಪಡ್ಡು ರೆಡಿ. ಇದು ಒಂದು ಪ್ಲೇಟಲ್ಲಿ ತಗೊಳ್ತೀನಿ ಈಗ. ಇವಾಗ ಪಡ್ಡು ರೆಡಿ. ಈ ಪಡ್ಡನ್ನ ಕೊಬ್ಬರಿ ಚಟ್ನಿ ಜೊತೆ ತಿನ್ಬೋದು. ಈ ರೆಸಿಪಿ ನಿಮ್ಗೆ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಫಸ್ಟ್ ಬರಬೇಕಂತಂದರೆ ಬೆಲ್ ಬಟನ್ ಪ್ರೆಸ್ ಮಾಡಿ.